ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಗ್ಲೋಬಲ್ NX ನ್ಯೂಸ್ಗೆ ಸ್ವಾಗತ. ನಾನು ನಿಂಗಪ್ಪನೂರು ಮಾತಾಡೋದು. ಬನ್ನಿ ಫ್ರೆಂಡ್ಸ್, ಕೊಯ್ದಿಲ್ಲ ಗೀಚಿಲ್ಲ ಕೊರದಿಲ್ಲ, ಸುದ್ದಿಯನ್ನಾಗಿ ನಿಮಗೆ ನೇರವಾಗಿ ತಲುಪಿಸುತ್ತೇನೆ. ಬನ್ನಿ ವಿಡಿಯೋದಲ್ಲಿ ಮುಂದುವರೋಣ. National and international news update. ನೋಡಿ ಫ್ರೆಂಡ್ಸ್, ಸ್ನೇಹಿತರೆ, ಇಡೀ ವಿಶ್ವದ ಕಣ್ಣು ಪಾಶ್ಚಿಮಾತ್ಯ ದೇಶದ ಮೇಲಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇರಾನ್ ಮೇಲೆ ಯುದ್ಧ ಕಾರ್ಮೋಡವನ್ನು ಕವಿಸಿದ್ದಾರೆ ಮತ್ತು ಕೇವಲ ಒಂದು ಸ್ಟ್ರೈಕ್ ಅಲ್ಲ, ಅದು ಬದಲಾಗಿ ವಾರಗಳ ಕಾಲ ಸತತವಾಗಿ ದಾಳಿ ನಡೆಸಲು ಅಮೆರಿಕ ಸಿದ್ಧತೆ ನಡೆಸಿಕೊಂಡಿದೆ. ಇರಾನಿನ ಪರಮಾಣು ಕೇಂದ್ರಗಳ ಮಾತ್ರವಲ್ಲದೆ ಅಲ್ಲಿನ ಕ್ರಾಂತಿಕಾರಿ ಪಡೆಗಳ ಮೇಲೆ RGC ಮೇಲೆ ದಾಳಿ ಮಾಡುವ ಸಾಧ್ಯತೆ ಇದೆ ಎಂದು ವರದಿ ನೀಡಿದೆ. ಇರಾನ್ ಕೂಡ ನಾವು ಯುದ್ಧಕ್ಕೆ ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ ಎಂದು ಗುಡುಗುತ್ತಾ ಬಂದಿದೆ. ಈ ಸಂಘರ್ಷ ಭಾರತದ ಮೇಲೆ ಪರಿಣಾಮ ಏನು, ಯಾವ ರೀತಿ ಬೀರುತ್ತೆ, ಕಚ್ಚಾ ತೈಲದ ಮೇಲೆ ಬೆಲೆ ಹೆಚ್ಚಾಗುತ್ತಾ, ಆರ್ಥಿಕ ಪರಿಸ್ಥಿತಿ ಅಲ್ಲೋಲಕಲ್ಲೋಲಾಗುತ್ತಾ? ನೋಡಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ನೀಡುತ್ತೇನೆ. ಬನ್ನಿ ಇಂಟರ್ನ್ಯಾಷನಲ್ ನ್ಯೂಸ್ಗೆ ಮುಂದುವರಿಯೋಣ. ನೋಡಿ, ಇರಾನ್ ಮತ್ತು ಅಮೆರಿಕ ಸಂಘರ್ಷದ ಪ್ರಮುಖ ಇಂದು ಟಾಪ್ 10 ನ್ಯೂಸ್. ನೋಡಿ, ಟ್ರಂಪ್ ಅವರ ರೆಜಿಮ್ ಚೇಂಜ್ ಹೇಳಿಕೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮತ್ತು ಇರಾನ್ನಲ್ಲಿ ಆಡಳಿತ ಬದಲಾವಣೆ, ರೆಜಿಮ್ ಚೇಂಜ್ ಆಗುವುದು ಜಗತ್ತಿನ ಒಳ್ಳೆಯಿತು ಎಂದು ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಇದು ಇರಾನ್ ಇಸ್ಲಾಮಿಕ್ ಆಡಳಿತ ಅಂತ್ಯವನ್ನು ಅಂತ್ಯಗೊಳಿಸುವ ಅಮೆರಿಕದ ಇರಾದೆಯ ಸೂಚಿಸುತ್ತದೆ ಎಂದು ಹೇಳಿದ್ದಾರೆ. ಎರಡನೆಯ ಯುದ್ಧ ನೌಕೆ ಆಗಮನ. ಅಮೆರಿಕವು ತನ್ನ ಬೃಹತ್ ವಿಮಾನ ವಾಹಿನಿ USS ಈಗಾಗಲೇ ಅಲ್ಲಿರುವ USS ಅಧಿಕಾರಿ ಅಬ್ರಹಾಂ ಲಿಂಕನ್ ಮತ್ತು ನಾಯಕದೊಂದಿಗೆ ಸೇರಲಿದ್ದು ಇರಾನಿನ ಮೇಲೆ ಮಿಲಿಟರಿ ಒತ್ತಡ ಹೇರುವ ಸಾಧ್ಯತೆ ಇದೆ. ಪ್ರತಿಭಟನಾಕಾರರಿಗೆ ಸ್ಟಾರ್ಲಿಂಕ್ ಬೆಂಬಲ. ಇರಾನಿನಲ್ಲಿ ಇಂಟರ್ನೆಟ್ ಕಡಿತಗೊಳಿಸಿ ಪ್ರತಿಭಟನೆಯನ್ನು ಹಾಕುತ್ತಿರುವ ಹಿನ್ನೆಲೆಯಲ್ಲಿ ಅಮೆರಿಕವು ರಹಸ್ಯವಾಗಿ ಸಾವಿರಾರು ಸ್ಟಾರ್ಲಿಂಕ್ ಇಂಟರ್ನೆಟ್ ಟರ್ಮಿನಲ್ಗಳನ್ನು ಇರಾನ್ ಪ್ರತಿಭಟನಾಕಾರರಿಗೆ ತಲುಪಿಸುತ್ತಿರುವುದು ಎಂದು ವರದಿ ಆಗಿದೆ. ನೋಡಿ, ಇದು ಗಲ್ಲು ಶಿಕ್ಷೆ ಭೀತಿ. ಈ ಆಡಳಿತ ವಿರೋಧಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಇರಾನಿನ ಸರ್ಕಾರವು ಪ್ರತಿಭಟನಾಕಾರರಿಗೆ ಮರಣದಂಡನೆ ವಿಧಿಸುತ್ತಿದೆ. ಇತ್ತೀಚಿನ ಒಬ್ಬ ಯುವಕನನ್ನು ಗಲ್ಲಿಗೇರಿಸುವ ಸಿದ್ಧತೆ ನಡೆಸುತ್ತಿರುವುದು ಜಾಗತಿಕ ಮಟ್ಟದಲ್ಲಿ ತುಂಬ ಆಕ್ರೋಶ ವ್ಯಕ್ತವಾಗಿದೆ. ಮತ್ತು ಒಮನ್ನಲ್ಲಿ ಸಂಧಾನ ಸಭೆ. ಉದ್ವಿಗ್ನತೆ ತಣಿಸಲು ಒಮಾನ್ ದೇಶವು ಮಧ್ಯಸ್ಥಿಕೆ ವಹಿಸಿದ್ದು, ಜೀವನ ವಾಯ್ದೆಯಲ್ಲಿ ಅಮೆರಿಕ ಮತ್ತು ಇರಾನ್ ಪ್ರತಿಭಟನೆಗಳ ನಡುವೆ ಮಾತುಕತೆ ನಡೆಸಲು ಮುಂದಾಗಿದ್ದವು ಸಾಧ್ಯತೆ ಇದೆ ಎಂದು ಟ್ರಂಪ್ ಅವರು ಒಂದು ತಿಂಗಳೊಳಗೆ ಒಪ್ಪದೇ ಇದ್ದರೆ ಭೀಕರ ಪರಿಣಾಮ ಮತ್ತು ಎದುರಿಸಬೇಕಾಗತ್ತೆಂದು ಗುಡುಗಿದ್ದಾರೆ. ನೋಡಿ, ಇದು ಇಂದಿನ ಜಾಗತಿಕ ಪ್ರತಿಭಟನೆ ಇರಾನ್ ಇಸ್ಲಾಮಿಕ್ ಆಡಳಿತ ವಿರುದ್ಧ ಇಂದು ಮ್ಯೂನಿಕ್, ಲಾಸ್ ಏಂಜಲೀಸ್ ಮತ್ತು ಟೊರಾಂಟೊದಲ್ಲಿ ಬೃಹತ್ ಪ್ರತಿಭಟನೆ ನಡೆಯುತ್ತಿದೆ. ಇರಾನ್ ಜನರಿಗೆ ಸಹಾಯ ಮಾಡಿ ಎಂದು ಪ್ರತಿಭಟನಾಕಾರರು ವಿಶ್ವಸಂಸ್ಥೆಗೆ ಮನವಿ ಮಾಡಿದ್ದಾರೆ. ಭಾರತೀಯರಿಗೆ ಎಚ್ಚರಿಕೆ. ಇರಾನಿನಲ್ಲಿ ಪರಿಸ್ಥಿತಿ ಪ್ರಕ್ಷುಬ್ಧವಾಗಿರುವುದರಿಂದ ಭಾರತೀಯ ನಾಗರಿಕರು ಮತ್ತು ಆದಷ್ಟು ದೇಶವನ್ನು ತೊರೆಯುವಂತೆ, ಹೊಸದಾಗಿ ಅಲ್ಲಿಗೆ ಪ್ರಯಾಣಿಸದಂತೆ ಭಾರತ ಸರ್ಕಾರ ME ಕಠಿಣ ಸೂಚನೆ ನೀಡಿದೆ.
ಇದು ದಾಳಿಯ ಭೀತಿ. ಅಮೆರಿಕ ಎರಡು ಪ್ರಬುದ್ಧ ವಿವಾದ ವಾಹಿನಿ ನೌಕೆಗಳ ಇರಾನ್ ತೀರಕ್ಕೆ ಹತ್ತಿರವಾಗುತ್ತಿವೆ. ಅಮೆರಿಕ ಮತ್ತು ಈ ನಡುವಿನ ಇರಾನ್ ಮೇಲಿನ ನೇರ ಮಿಲಿಟರಿ ಕ್ರಮ ಕೈಗೊಳ್ಳುವ ಸೂಚನೆಯಾಗಿದೆ ಎಂದು ವಿಶ್ಲೇಷ ಅಭಿಪ್ರಾಯಪಟ್ಟಿದೆ. ಜಾಗತಿಕ ಪ್ರತಿಭಟನಾ ದಿನ. ಇಂದು ಇರಾನ್ ಪದಚ್ಯುತ ದೊರೆಯ ಪುತ್ರ ರೆಜಾ ಪಹ್ಲವಿ ಅವರು ಜಾಗತಿಕ ಕ್ರಿಯಾ ದಿನಕ್ಕೆ ಕರೆ ನೀಡಿದ್ದಾರೆ. ಇರಾನಿನ ಪ್ರಸ್ತುತ ಆಡಳಿತ ವಿರುದ್ಧ ಮತ್ತು ಅಲ್ಲಿನ ಜನ ಸ್ವಾತಂತ್ರ್ಯಕ್ಕಾಗಿ ಜರ್ಮನಿ ಮ್ಯೂನಿಕ್, ಅಮೆರಿಕದ ಲಾಸ್ ಏಂಜಲೀಸ್ ಮತ್ತು ಕೆನಡಾದ ಟೊರಾಂಟೊ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಟ್ರಂಪ್ ಅವರ ಆಡಳಿತ ಬದಲಾವಣೆಗೆ ಎಚ್ಚರಿಕೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇರಾನಿನಲ್ಲಿ ಆಡಳಿತ ಬದಲಾಗುವುದು, ರೆಜಿಮ್ ಚೇಂಜ್, ಜಗತ್ತಿನ ಅತ್ಯಂತ ಒಳ್ಳೆಯ ವಿಷಯ ಎಂದು ಹೇಳಿದ್ದಾರೆ. ಇರಾನಿನ ಜನರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಅಲ್ಲಿನ ಪರಮಾಣು ಕಾರ್ಯಕ್ರಮವನ್ನು ತಡೆಯಲು ಇದು ಅನಿವಾರ್ಯ ಎಂದು ಧಾಟಿಯಲ್ಲಿ ಅವರು ಮಾತನಾಡಿದ್ದಾರೆ. ಮತ್ತು ಎರಡನೇ ವಿಮಾನವಾಹಿನಿ ನೌಕೆ ಯೋಜನೆ. ಅಮೆರಿಕವು ಇರಾನ್ ಮೇಲೆ ಒತ್ತಡ ಹೇರಲು ತನ್ನ ಎರಡನೇ ಬೃಹತ್ ಯುದ್ಧ ನೌಕೆ USS ಜೆರಾಲ್ಡ್ ಆರ್. ಫೋರ್ಡ್ ಅನ್ನು ಮಧ್ಯಪ್ರಾಚ್ಯಕ್ಕೆ ರವಾನಿಸಿದೆ. ಈ ಮೂಲಕ ಇರಾನಿನ ಮೇಲೆ ಯಾವುದೇ ಕ್ಷಣದಲ್ಲಿ ಮಿಲಿಟರಿ ಕ್ರಮ ಕೈಗೊಳ್ಳುವ ಸನ್ನದ್ಧತೆಯನ್ನು ಅಮೆರಿಕ ಪ್ರದರ್ಶಿಸುತ್ತಾ ಬಂದಿದೆ. ಜೆನೀವಾದಲ್ಲಿ ಮಹತ್ವದ ಸಭೆ. ಇದೇ ಬರುವ ಮಂಗಳವಾರ ಫೆಬ್ರವರಿ ಸ್ವಿಟ್ಜರ್ಲೆಂಡ್ನಲ್ಲಿ ಅಮೆರಿಕ ಮತ್ತು ಇರಾನ್ ನಡುವೆ ಮಾತುಕತೆ ನಡೆಯುವ ಸಾಧ್ಯತೆ ಇದೆ ಎಂದು ಅಮೆರಿಕದ ನಿಯೋಗ ಟ್ರಂಪ್ ಅಳಿಯ ಜೆರೆಡ್ ಕುಶ್ನರ್ ಅವರು ವಿಶೇಷ ದೂತ ಸ್ಟೀವ್ ವಿಟ್ಕೋಫ್ ಇರಲಿದ್ದಾರೆ ಎಂದು ವರದಿ ಬಂದಿದೆ. ನೋಡಿ ಫ್ರೆಂಡ್ಸ್, ನಾನು ಕೊಯ್ದಿಲ್ಲ, ಗೀಚಿಲ್ಲ, ಕೊರ್ದಿಲ್ಲ, ಸುದ್ದಿ ಸುದ್ದಿಯನ್ನಾಗಿ ನಿಮಗೆ ನೇರವಾಗಿ ತಲುಪಿಸಿದ್ದೇನೆ. ಈ ವಿಡಿಯೋ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದಲ್ಲಿ ವ್ಯಾಲ್ಯೂ ಇದೆ ಅನ್ನೋದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಿಕ್ಕ ಪತ್ರಕರ್ತನಿಗೆ ನಿಮ್ಮ ದೊಡ್ಡ ಸಹಾಯ ಸಬ್ಸ್ಕ್ರೈಬರ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thank you, ಧನ್ಯವಾದಗಳು, thank you.